ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ SM SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ಹನುಮಾನ್ ಚೌಕದಲ್ಲಿ ನಡೆದ ಗಜಾನನ ಮಹಾಮಂಡಳಿ ಸಂಯೋಗದಲ್ಲಿ ಸಮಾರೋಪ ಸಮಾರಂಭ ಜರುಗಿತು. ಮುತ್ತಿನಕಂತಿ ಮಠದ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಶ್ರೀಗಳು, ರುದ್ರಾವತ ಮಠದ ಕೃಷ್ಣಾನಂದ ಅವಧೂತರು ಆಶೀರ್ವಚನ ನೀಡಿದರು. ವೇದಿಕೆಯಲ್ಲಿ ನಗರಸಭೆ ಅಧ್ಯಕ್ಷ ಈಶ್ವರ ವಾಳೆನವರ್, ಅರ್ಬನ್ ಬ್ಯಾಂಕ್ ಅಧ್ಯಕ್ಷರು ರಾಹುಲ್ ಕಲುತಿ, ಶಾಸಕರಾದ ಜಗದೀಶ್ ಗುಡಗುಂಟಿ, ತಹಶೀಲ್ದಾರ್ ಅನಿಲ್ ಬಡಿಗೇರ್, ನಗರಸಭೆ ಪೌರಾಯುಕ್ತ ಜ್ಯೋತಿ ಗಿರೀಶ್, ಎಸ್ಕಾಂ CPI Mallappa ಮಡ್ಡಿ, ಮಹಾಮಂಡಳದ ಅಧ್ಯಕ್ಷ ಸಚಿನ್ ಪಟ್ಟಣಶೆಟ್ಟಿ, ಪ್ರಭು ಜನವಾಡ್, ಅನಿಲ್ ಸಂದೂರ್, ಪ್ರದೀಪ್ ಮಾಲಿಂಪುರ್ ಮಠ್, ಗಣೇಶ್ ಹಿರಗಣ್ಣವ್ರ ಸೇರಿದಂತೆ ಅನೇಕ ಉಪಸ್ಥಿತರಿದ್ದರು. ನಗರದ ಸಾವಿರಾರು ಗಣಪತಿಯ ಭವ್ಯವಾದ ಮೆರವಣಿಗೆ ಮೂಲಕ ಡೊಳ್ಳು ಬ್ಯಾಂಜೋಗಳ ಮುಖಾಂತರ ಯುವಕರು ಹಾಗೂ ಮಹಿಳೆಯರು ಹೆಜ್ಜೆ ಹಾಕುವ ಜೊತೆಗೆ ಕುಣಿದು ಕುಪ್ಪಳಿಸಿ ಗಣಪತಿ ಮೂರ್ತಿಗಳನ್ನು ವಿಸರ್ಜನೆ ಮಾಡಿದರು. ವರದಿ ಶ್ರೀಕಾಂತ್ ಮಠಪತಿ, SM SUDDI MITRA channel. ನಮಸ್ಕಾರ.
ಈಗ ಮುಂದಿನ ಈ ಗೌರವ
ನಗರಸಭೆಯ ಪ್ರಸಕ್ತ ಸಾಲಿನ ಅಧ್ಯಕ್ಷರಾದಂಥ ನಗರಸಭೆ ಜಮಖಂಡಿ ಸನ್ಮಾನ್ಯ ಶ್ರೀ ಈಶ್ವರ್ ವಾಳೆನವರು ಇವರಿಗೆ
ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಶ್ರೀ ಜ್ಯೋತಿ ಗಿರೀಶ್ ಅಮೃತ ಹಸ್ತದಿಂದ ಆಶೀರ್ವಾದ ರೂಪ ಸನ್ಮಾನ ನೆರವೇರ್ತಾ ಇದೆ. ಮತ್ತೊಮ್ಮೆ ಅವರಿಗೆ ತಮ್ಮೆಲ್ಲರ ಪರವಾಗಿ, ಮಹಾಮಂಡಳದ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದಗಳು. ತಾವು ಕಾರ್ಯವನ್ನ ಧನ್ಯವಾದಗಳು. ಎಲ್ಲ ಈ ಒಂದು ಗಜಾನನ ದಯಮಾಡಿ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಬೇಕು. ತಾಯಂದ್ರೆಲ್ಲ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಬೇಕು.
ಸ್ಥಾನದ ಬಹುಮಾನವನ್ನು ಸ್ವೀಕರಿಸಬೇಕಾಗಿ ವಿನಂತಿ. 2025ರ ಗಜಾನನ ಮಹಾಮಂಡಳದ ಸಾಂಸ್ಕೃತಿಕ ಕಾರ್ಯಕ್ರಮದ ಪ್ರಥಮ ಬಹುಮಾನ. ಗಣಪತಿ ಬಪ್ಪ! ಗಣೇಶ! ಹಲೋ. ಅದ್ಭುತವಾದಂತಹ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುತ್ತಿರುವಂತಹ ಸುನೀಲ್ ಮಹಾರಾಜರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ವಿಶಿಷ್ಟ ಸಂಪ್ರದಾಯ, ವಾರ್ಕರಿ ಸಂಪ್ರದಾಯವನ್ನ ಉಳಿಸಿ ಬೆಳೆಸುತ್ತಿರುವಂತಹ ಅವರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ವಂದನೆಗಳನ್ನ ಸಲ್ಲಿಸ್ತಾ, ಮತ್ತೊಮ್ಮೆ ಶ್ರೀ ದಾನ